Hi guys, welcome back to my channel. Please subscribe and support my channel. Please ಯಾರನ್ನು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ಬಿಡಿ. ಸೊ ನಾನಿವತ್ತು ಯಾವ ರೀತಿ ಶಾರ್ಟ್ ವಿಡಿಯೋನ ವೈರಲ್ ಮಾಡೋದು ಅಂತ ಈ 3 ಸ್ಟೆಪ್ಪಲ್ಲಿ ಹೇಳ್ಕೊಡ್ತಾ ಇದ್ದೀನಿ, ಆಯಿತಾ? ಇವತ್ತು ಯೂಟ್ಯೂಬಲ್ಲೇ ಈಗ ಕ್ರೋಮ್ ಬ್ರೌಸರ್ಗೆ ಹೋಗಿ, ಸೊ ಈಗ ಸ್ಟಾರ್ಟ್ ಮಾಡೋಣ. ಕ್ರೋಮ್ ಬ್ರೌಸರ್ಗೆ ಹೋಗಿ ಗ್ಲೋಬಲ್ ಚಾರ್ಟ್ಸ್ ಅಂತೇಳಿ ಸರ್ಚ್ ಮಾಡೋಣ, ಓಕೆನಾ? ಸರ್ಚ್ ಮಾಡಾದ್ಮೇಲೆ ಈಗ ಹೊಸ ಪೇಜ್ ಓಪನ್ ಆಗಿದೆ, ನೋಡ್ಬೋದು ಇಲ್ಲಿ ನೀವು ಎಷ್ಟೊಂದು ಇದ್ದಾವೆ ಇಲ್ಲಿ. ಸೊ ನಾನಿವಾಗ ಯೂಟ್ಯೂಬ್ ಮ್ಯೂಸಿಕ್ ಚಾರ್ಟ್ಸ್ ಅಂತ ಇದೆಯಲ್ಲ, ಸೊ ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು ಇಲ್ಲಿ ಹೊಸ ಪೇಜ್ ಓಪನ್ ಆಗಿದೆ. ಇಲ್ಲಿ ಯಾವ ಸಾಂಗು ಟ್ರೆಂಡಿಂಗಲ್ಲಿದೆ ಅಂತ ತೋರಿಸ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ಬೋದು ಇಲ್ಲಿ ನೀವು. ಸೊ ಈ ಸಾಂಗು ಟ್ರೆಂಡಿಂಗಲ್ಲಿದೆ, ಇದು ಹಿಂದಿ ಸಾಂಗ್ ಇರ್ಬೋದು, ಹಿಂದಿ ಸಾಂಗ್ ಟ್ರೆಂಡಿಂಗಲ್ಲಿದೆ, ತಮಿಳು, ತೆಲುಗು ಯಾವ ಸಾಂಗ್, ಇಂಗ್ಲೀಷು, ಸೊ ಆ ಸಾಂಗ್ಗಳೆಲ್ಲ ಇಲ್ಲಿ ಟ್ರೆಂಡಿಂಗ್ ಇದ್ದಾವೆ, ತೋರಿಸ್ತಾ ಇದ್ದಾರೆ ಎಷ್ಟನೇ ಸ್ಥಾನದಲ್ಲಿದ್ದಾವೆ ಅಂತ ನೋಡ್ಬೋದು ನೀವು ಇಲ್ಲಿ ಎಷ್ಟೊಂದು ಸಾಂಗ್ ಇದ್ದಾವೆ ಅಂತ. ಸೊ ಇದರಿಂದನೂ ನೀವು ಡೌನ್ಲೋಡ್ ಮಾಡ್ಕೊಬೋದು, ಓಕೆನಾ? ಸೊ ನಾನಿವಾಗ ತೋರಿಸ್ತಾ ಇದ್ದೀನಿ. ಬ್ಯಾಕ್ ಬನ್ನಿ. ಇವಾಗ ಬ್ಯಾಕ್ ಬಂದಾದಮೇಲೆ ಯೂಟ್ಯೂಬ್ಗೆ ಹೋಗಿ, ಯೂಟ್ಯೂಬ್ಗೆ ಹೋದ್ಮೇಲೆ ಇಲ್ಲಿ ನೋಡ್ಬೋದಲ್ವ, ಇಲ್ಲಿ ಸೊ ಆಲ್ ಪಕ್ಕದಲ್ಲಿ ಕಾಣಿಸ್ತಿದೆಯಲ್ಲ, ಸೊ ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಟ್ರೆಂಡಿಂಗ್ ಅಂತ ಆಪ್ಷನ್ ಕಾಣ್ತಿದೆ, ನೋಡ್ಬೋದು ನೀವು ಇಲ್ಲಿ, ಓಕೆನಾ? ಫಸ್ಟ್ನೇದೇ ಕಾಣಿಸ್ತಿದೆ ಟ್ರೆಂಡಿಂಗ್ ಅಂತ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೋಡ್ಬೋದು ನೀವು ಇಲ್ಲಿ ಯಾವ ಸಾಂಗು ಟ್ರೆಂಡಿಂಗಲ್ಲಿದೆ ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ? ಸೊ ನೋಡ್ಬೋದು ಇಲ್ಲಿ ಎಷ್ಟೊಂದು ಇದ್ದಾವೆ ಅಂತ. ಸೊ ಎಷ್ಟು ಮಿಲಿಯನ್ ನೋಡಿದ್ದಾವೆ ಇದನ್ನು ನೋಡ್ಬೋದು. ಇವಾಗ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು ಇಲ್ಲಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಎಷ್ಟು shorts ಇದ್ದಾವೆ ಅಂತ ನೋಡ್ಬೋದು. ಶಾರ್ಟ್ನ ಅಪ್ಲೋಡ್ ಮಾಡಿದ್ದಾರೆ, ಎಷ್ಟು ವ್ಯೂಸ್ ಹೋಗಿದೆ ಅಂತ ನೀವು ನೋಡ್ಬೋದು ಇಲ್ಲಿ ನೀವು, ಓಕೆನಾ? ಇನ್ನು ನೆಕ್ಸ್ಟ್ ಇನ್ನೊಂದು ಓಪನ್ ಮಾಡೋಣ. ಸೊ ನೋಡ್ಬೋದು ಇಲ್ಲಿ ಇದೊಂದಿದೆ, ಇದು 5M ಓಡಿದೆ, 5.5M ನೋಡ್ಬೋದು. ಸೊ ಇನ್ನೊಂದು ನೋಡೋಣ.
ಸೊ ಇದೊಂದು ನೋಡಿ, ಯಾವ್ದಾದ್ರು ತೆಲುಗುದು.
ఈరోజు 300 కోట్లు వసూలు.
ಓಕೆ, ನಾನು ನೋಡ್ಬೋದು ನೀವು ಇಲ್ಲಿ. ಸೊ ನಾನಿವಾಗ 1.2 M ಇದೆಯಲ್ಲ, ಸೊ ಇದನ್ನು ಕ್ಲಿಕ್ ಮಾಡಿದ್ದೀನಿ, ನೋಡ್ಬೋದು ನೀವು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೋಡ್ಬೋದು ಥರ ಬರುತ್ತೆ. ಸೊ ನಾನಿವಾಗ ಯೂಸ್ this sound ಅಂತ ಇದೆಯಲ್ಲ, ಸೊ ಅದನ್ನು ಕ್ಲಿಕ್ ಮಾಡ್ತಾಯಿದ್ದೀನಿ. ಓಕೆನಾ, ನೋಡ್ಬೋದು ನೀವಿಲ್ಲಿ. ಸೊ ಅದನ್ನು ಕ್ಲಿಕ್ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು ಇಲ್ಲಿ. ಸೊ ಇದನ್ನು ಸಾಂಗ್ನ ಆ್ಯಡ್ ಮಾಡಬೇಕಿಲ್ಲಿ. ಸೊ ನಾನಿವಾಗ ಇಲ್ಲಿ ಕಾಣ್ತಿದೆ, ಸೊ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೆಕ್ಸ್ಟ್ ಇದೆಯಲ್ಲ, ಸೊ ಅದನ್ನು ಕ್ಲಿಕ್ ಮಾಡ್ತಾಯಿದ್ದೀನಿ, ನೋಡ್ಬೋದು ಇಲ್ಲಿ. ಸೊ ಇವಾಗ ಡನ್ ಅಂತ ಇದೆಯಲ್ಲ, ಸೊ ಅದನ್ನು ಕ್ಲಿಕ್ ಮಾಡ್ತಾಯಿದ್ದೀನಿ ನಾನೀಗ. ಪ್ರೊಸೆಸ್ ಆಗ್ತಿದೆ, ನೋಡ್ಬೋದು ನೀವಿಲ್ಲಿ. ಪ್ರೊಸೆಸಿಂಗ್ ನಡೀತಾ ಇದೆ. ಸೊ ನೀವು ಯಾವ್ದು ಬೇಕಾದ್ರೂ ನೀವು ಶಾರ್ಟ್ನ ಆ್ಯಡ್ ಮಾಡ್ಬೋದು ನೀವು ಇದಕ್ಕೆ. ಸೊ ನೀವು ನೋಡ್ಕೊಬೋದು ಯಾವ್ದು ಟ್ರೆಂಡಿಂಗ್ ಸಾಂಗ್ ಇದೆ, ಸೊ ಅದನ್ನು ಚೂಸ್ ಮಾಡೋದ್ರಿಂದ ನಿಮ್ಮ ವಿಡಿಯೋನೂ ಕೂಡ ವೈರಲ್ ಆಗುತ್ತೆ ಬೇಗ. ಓಕೆನಾ, ನೋಡ್ಬೋದು ನಾನಿಲ್ಲಿ ಪ್ರೊಸೆಸಿಂಗ್ ಆಗ್ತಾಯಿದೆ ನೋಡಿ. ಪ್ರೊಸೆಸಿಂಗ್ ಆದಮೇಲೆ ಈ ಥರ ಕಾಣಿಸ್ತಿದೆ. ಸೊ ನೀವು ಇವಾಗ ರೈಟ್ ಕ್ಲಿಕ್ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ರೈಟ್ ಕ್ಲಿಕ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಸೊ ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ ರೈಟ್ ಸೈಡಲ್ಲಿ, ಸೊ ಅದನ್ನು ಕ್ಲಿಕ್ ಮಾಡಿ. ಸೊ ನೋಡ್ಬೋದು ಇವಾಗ ವೀಡಿಯೋ ಆದರೆ ಸೊ ಈ ಥರ ಮಾಡಬೇಕು. ಸೊ ಅಂದರೆ ನೀವೇನಾದರೂ ನೀವೇನಾದರೂ ಇದು ನಿಮ್ಮದು ರೆಕಾರ್ಡಿಂಗ್ ಏನಾದರೂ ಓನ್ ವಾಯ್ಸ್ ಕೊಟ್ಟಿದ್ದರೆ ಸೊ ಅದನ್ನು ಕೂಡ ಆನ್ ಮಾಡ್ಬೋದು. Your video ಅಂತ ಇದೆಯಲ್ಲ, ಆಡಿಯೋ ಅಂತ. ಸೊ ಇಲ್ಲಾಂದರೆ ಇದನ್ನು ಮಾಡಬೇಕು. ಸೊ ಇದನ್ನು 100% ಇಲ್ಲಿ ಇದು ಪೂರ್ತಿ, ಓಕೆನಾ? ನೋಡ್ಬೋದು ಇಲ್ಲಿ. ಸೊ ಇಲ್ಲ ಅಂದರೆ ಸೊ ಇದನ್ನು ಇಷ್ಟು ಇಟ್ಕೊಂಡು ಇದು ಪೂರ್ತಿ ಕೊಡ್ಬೋದು, ಓಕೆನಾ? ನೋಡ್ಬೋದು ನೀವು ಇಲ್ಲಿ. ಸೊ ಇದಾದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ರೆಡಿ ಕ್ಲಿಕ್ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಸೊ ಇಲ್ಲಿ ನೆಕ್ಸ್ಟ್ ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಪೆನ್ಸಿಲ್ ಐಕನ್ ಕಾಣ್ತಿದೆಯಲ್ಲ ವಿಡಿಯೋ ಮೇಲೆ, ಸೊ ಅದನ್ನು ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಾದ್ಮೇಲೆ ನೋಡ್ಬೋದು, ಪೆನ್ಸಿಲ್ ಐಕನ್ ಕ್ಲಿಕ್ ಮಾಡಿ ತಮ್ನೆಲ್ಲ ಆ್ಯಡ್ ಮಾಡಿ. ಸೊ ನಾನಿವಾಗ ಕ್ಯಾಪ್ಷನ್ ಟೈಟಲ್ ಆ್ಯಡ್ ಮಾಡ್ತಾಯಿದ್ದೀನಿ, ನೋಡ್ಬೋದು ನೀವು ಇಲ್ಲಿ. ಸೊ ನಾನಿವಾಗ how to upload video ಅಂತೇಳಿ ಸಿಂಪಲಾಗಿ ಹಾಕ್ತಾಯಿದ್ದೀನಿ. ಆಮೇಲೆ ಹ್ಯಾಶ್ ಟ್ಯಾಗ್ ಹಾಕ್ತಾಯಿದ್ದೀನಿ, #shorts #viral video. So ಇದ್ರ ಹಾಕೋದ್ರಿಂದ ವೈರಲ್ ಆಗುತ್ತೆ ವಿಡಿಯೋ. ಸೊ ಈ ಥರ ಹ್ಯಾಶ್ ಟ್ಯಾಗ್ನ ಹಾಕ್ಬೇಕು ನೀವು, ಓಕೆನಾ? ಶಾರ್ಟ್ ವಿಡಿಯೋ ಅಂತ ಹಾಕ್ತಾಯಿದ್ದೀನಿ, ನೋಡ್ಬೋದು ನೀವು ಇಲ್ಲಿ. ಸೊ ಈ ಥರ ಜಾಸ್ತಿ ಹ್ಯಾಶ್ ಟ್ಯಾಗ್ನ ಹಾಕೋದ್ರಿಂದ ವೈರಲ್ ಆಗುತ್ತೆ ನಮ್ಮ ವಿಡಿಯೋ. ಸೊ ಅದಾದಮೇಲೆ ಪಬ್ಲಿಷ್, ಸೊ ಅನ್ಲಿಸ್ಟೆಡ್ ಇರಬೇಕು, ಆಮೇಲೆ ಪಬ್ಲಿಕ್ ಮಾಡ್ಕೊಬೋದು. ಸೊ ಇವಾಗ ಅನ್ಲಿಸ್ಟೆಡ್ ಇರಲಿ. ಆಮೇಲೆ ಈ ಅಲ್ಟರ್ಡ್ ಕಂಟೆಂಟ್ ಏನಂದರೆ ಎ ಇದ್ದರೆ ಎಸ್ ಅಂತ ಕೊಡಿ, ಎ ಅಲ್ಲ ಅಂದರೆ ನೋ ಅಂತ ಕೊಡಿ. ಆಮೇಲೆ ಅಪ್ಲೋಡ್ ಶಾರ್ಟ್ ಮೇಲೆ ಅಪ್ಲೋಡ್ ಇದೆಯಲ್ಲ, ಸೊ ಅದನ್ನ ಅಪ್ಲೋಡ್ ಶಾರ್ಟ್ ಆದಮೇಲೆ ಅಪ್ಲೋಡ್ ಮಾಡಿ. ಅಪ್ಲೋಡ್ ಆದಮೇಲೆ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಾದಮೇಲೆ ಕ್ರೋಮ್ ಗೂಗಲ್ ಓಪನ್ ಮಾಡಿ. ಗೂಗಲ್ ಓಪನ್ ಮಾಡಿ studio.youtube.com ಅಂತ ಗ್ಯಾಪ್ ಇಲ್ದಲೆ ಕ್ಲಿಕ್ ಮಾಡಿ. ಸೊ ಟೆಕ್ಸ್ಟ್ ಮಾಡಿ ಕ್ಲಿಕ್ ಮಾಡಿ, ಓಕೆನಾ? ಸೊ ನೋಡ್ಬೋದು ಇಲ್ಲಿ ಬಂದಿದೆ. ಸೊ ಅದನ್ನು ಕ್ಲಿಕ್ ಮಾಡಾದ್ಮೇಲೆ ನೋಡ್ಬೋದು, ಸೊ ಕ್ರೋಮ್ ಬ್ರೌಸಲ್ಲಿ ಬ್ರೌಸರ್ ಓಪನ್ ಆಗಿದೆ.
Open ಆಗಿದೆ ನೋಡ್ಬೋದು. ಇವಾಗ ಪೇಜ್ ಓಪನ್ ಆಗಿದೆ. ಸೊ ನಮ್ಮ ಯೂಟ್ಯೂಬ್ ಚಾನಲ್ ಓಪನ್ ಆಗಿದೆ, ನೋಡ್ಬೋದು ನೀವು ಇಲ್ಲಿ. ಸೊ ಇವಾಗ ಕಂಟೆಂಟ್ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೋಡ್ಬೋದು ಇಲ್ಲಿ ನೀವು video, shorts, live, post, playlist, broadcast ಅಂತ ಎಲ್ಲ ಇದೆಯಲ್ಲ, ಸೊ ನೋಡ್ಬೋದು ನೀವು ಇಲ್ಲಿ. ಸೊ ಸಿಂಪಲ್ಲಾಗಿ shorts ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೋಡ್ಬೋದು ನೀವು ಇಲ್ಲಿ, ಒಂದು ನಿಮಿಷ ನೋಡ್ಬೋದು, ಇವಾಗ ಪೇಜ್ ಓಪನ್ ಆಗಿದೆ. ಸೊ ಈಗ ಅಪ್ಲೋಡ್ ಆಗಿದೆಯಲ್ಲ, ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋ ಮೇಲೆ ಕ್ಲಿಕ್ ಮಾಡಾದಮೇಲೆ ನೋಡ್ಬೋದು ನೀವು ಈ ಥರ ಓಪನ್ ಆಗಿದೆ. ಸೊ ಇವಾಗ ಇದು ಟೈಟಲ್ ಆಗಿದೆ. ಸೊ ಇವಾಗ ಅದನ್ನು ಕಾಪಿ ಮಾಡಿಬಿಟ್ಟು ಡಿಸ್ಕ್ರಿಪ್ಷನ್ ಇದೆಯಲ್ಲ, ಸೊ ಅದ್ರ ಮೇಲೆ ಅದಕ್ಕೂ ಹಾಕಿ, ಓಕೆನಾ. ಸೊ ಅದಕ್ಕೂ ಹಾಕಿದ್ರೆ ಕಾಪಿ ಪೇಸ್ಟ್ ಆಗುತ್ತೆ, ನೋಡ್ಬೋದು ನೀವು ಇಲ್ಲಿ. ಈಗ ನೋಡ್ಬೋದು ಕಿಡ್ಸ್ ಕೈರಿ ಕಿಡ್ಸ್ ಅಂತ ಹಾಕಿ, ಕಿಡ್ಸ್ಗಲ್ಲ ಅಂದರೆ ನೋ ಕಿಡ್ಸ್ ಅಂತ ಹಾಕಿ, ಓಕೆನಾ. ನೋಡ್ಬೋದು ನೀವು ಇಲ್ಲಿ. ಸೊ ನಾನು ಹೇಳಿದ ಎ ಕಂಟೆಂಟ್ ಅಂತ, ಸೊ ಅದೇ ಥರ ಟ್ಯಾಗ್ಸ್ ಕೂಡ ನೀವು ಹಾಕ್ಬೋದು ಇಲ್ಲಿ. ಯಾವುದೇ ಟ್ಯಾಗ್ಸ್ ಹಾಕೋದಂತ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ. ಸೊ ಹೋಗಿ ನೋಡ್ಬೋದು ನೀವು ಯಾವ ಥರ ಟ್ಯಾಗ್ಸ್ ಅಪ್ಲೋಡ್ ಮಾಡೋದಂತ ಹಾಕೋದಂತನ, ಓಕೆನಾ. ಸೊ ಸೇವ್ ಮಾಡಿ, ಸೇವ್ ಕಾಣಿಸ್ತಿದ್ರಲ್ಲಿ. ಸೊ ಸೇವ್ ಮಾಡಿದ್ರೆ ಸೇವ್ ಆಗುತ್ತೆ, ಅಪ್ಡೇಟ್ ಮಾಡಿದ್ವಲ್ಲ ಅದೆಲ್ಲ. ನೋಡ್ಬೋದು ಸೇವ್ ಆಗಿದೆ, ನಾನು ಅಪ್ಡೇಟ್ ಮಾಡಿರೋದೆಲ್ಲ, ಓಕೆನಾ. ನೋಡ್ಬೋದು ನೀವು ಇಲ್ಲಿ ನಾವು ವೀಡಿಯೋ ಹಾಕಿರೋದೆಲ್ಲ ಇಲ್ಲಿ ತೋರಿಸ್ತಾ ಇದೆ, ಶೋ ಆಗ್ತಿದೆ ಇಲ್ಲಿ ವ್ಯೂಸು ಲೈಕ್ಸು ಎಷ್ಟು ಬಂದಿದೆ ಅಂತೆಲ್ಲ. ಸೊ ಇವಾಗ ಬ್ಯಾಕ್ ಬಂದು YT ಸ್ಟುಡಿಯೋದಲ್ಲೂ ನೋಡ್ಬೋದು ನೀವು ಅಪ್ಲೋಡ್ ಆಗ್ತಿದೆ ವಿಡಿಯೋ. ಸೊ ಇವಾಗ ಯೂಟ್ಯೂಬಲ್ಲಿ ಅಲ್ಲೂ ನೋಡ್ಬೋದು, ಅಲ್ಲೂ ಅಪ್ಲೋಡ್ ಆಗ್ತಿದೆ ನೋಡ್ಬೋದು ನೀವು. 44%, 45, 6, 7 ಆಗಿದೆ. ಸೊ ಈ ರೀತಿ upload. Thank you so much guys. Please subscribe, support my channel. Thank you so much for watching. Thank you. Please support my channel. Thank you.